Shiva Shiva ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಸಮಸ್ತ ವೀಕ್ಷಕರಿಗೂ Mahashivratri ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ Mahashivratri ಹಬ್ಬದ ಆಚರಣೆಗೆ ಹಲವು ಹಿನ್ನೆಲೆಗಳಿವೆ ಮತ್ತು ಕತೆಗಳಿವೆ. ದೇವತೆಗಳು ಮತ್ತು ಅಸುರರ ಮಧ್ಯೆ ಸಮುದ್ರ ಮಂಥನವಾದಾಗ ವಿಷ ಉತ್ಪತ್ತಿಯಾಗುತ್ತೆ. ಆ ವಿಷವನ್ನು ಶಿವ ಕುಡಿದ. ರಾತ್ರಿಯೆಲ್ಲ ನಿದ್ದೆ ಮಾಡದ ಹಾಗೆ ಪಾರ್ವತಿ ಇದನ್ನು ತಡೆದಳು. ಹಾಗಾಗಿ ಈ Shivaratri ಯನ್ನು ಮಾಡಲಾಗುತ್ತೆ ಎಂದು ಕೆಲವು ಪುರಾಣಗಳು ಹೇಳ್ತವೆ. ಶಿವನು ಭಗೀರಥನ ಪ್ರಾರ್ಥನೆಗೆ ಮೆಚ್ಚಿ ತನ್ನ ಮುಡಿಯಲ್ಲಿದ್ದಂತಹ ಗಂಗೆಯನ್ನು ಭೂಮಿಗೆ ಹರಿಸಿದ ದಿನವನ್ನು ಕೂಡ ಈ Shivaratri ಯ ದಿನವೇ ಎಂದು ಹೇಳ್ತಾರೆ. ಶಿವನು ಪಾರ್ವತಿಯನ್ನು ಮದುವೆಯಾದ ದಿನವೂ Shivaratri ಎಂದು ಪ್ರತೀತಿ ಇದೆ. ದೇವಾನುದೇವತೆಗಳೆಲ್ಲ ಈ ಗಿರಿಜಾ ಕಲ್ಯಾಣವನ್ನು ರಾತ್ರಿಯೆಲ್ಲ ವೀಕ್ಷಿಸಿ ಜಾಗರಣೆ ಮಾಡಿ ಅವರ ಕೃಪೆಗೆ ಪಾತ್ರರಾಗಿದ್ದಾರೆ. ಆದ್ದರಿಂದಲೇ ಜಾಗರಣೆ ಜಾರಿಯಲ್ಲಿದೆ ಈಗಲೂ ಕೂಡ Shivaratri ಯ ದಿನ ಎಂದು ಪ್ರತೀತಿ ಇದೆ. ಕೈಲಾಸವಾಸಿಯಾದಂಥ ಶಿವನಿಗೆ ಈ Shivaratri ಯ ದಿನ ಬಲು ಪ್ರಿಯವಾದ ದಿನ. ಇದಿಷ್ಟೇ ಅಲ್ಲದೆ Shivaratri ಹಬ್ಬದ ಆಚರಣೆಗೆ ಕೆಲವೊಂದು ವೈಜ್ಞಾನಿಕ ಕಾರಣಗಳು ಕೂಡ ಇವೆ. ಸೂರ್ಯ ಮತ್ತು ಚಂದ್ರರ ಚಲನೆಯಿಂದಾಗುವ ವ್ಯತ್ಯಾಸಕ್ಕೆ ನಮ್ಮ ದೇಹ ಕೂಡ ಹೊಂದಿಕೊಳ್ಳಬೇಕಾಗುತ್ತದೆ. ಆ ಒಂದು ನಿಟ್ಟಿನಲ್ಲಿ ಈ ಆಚರಣೆ, ಈ ಒಂದು Shivaratri ಯ ಹಬ್ಬ ಆಚರಣೆ ಬಹುಮುಖ್ಯ ಪಾತ್ರ ವಹಿಸುತ್ತೆ. ಈ ಸಮಯದಲ್ಲಿ ಚಳಿಗಾಲ ಮುಗಿದು ಬೇಸಿಗೆ ಕಾಲ ಪ್ರಾರಂಭವಾಗುತ್ತದೆ. ಅಂದರೆ ಈ ದಿನದಂದು ಚಳಿಗಾಲ ಉತ್ತುಂಗದಲ್ಲಿದ್ದು ಕೃಷ್ಣ ಪಕ್ಷದ ಕೊನೆಯ ದಿನವೂ ಕೂಡ ಇದು. ಈ ದಿನ ಸೂರ್ಯನ ಶಾಖ ತುಂಬ ಕಡಿಮೆಯಾಗಿರುತ್ತದೆ ಮತ್ತು ಚಂದ್ರನ ಪ್ರಕಾಶಮಾನವೂ ಕೂಡ ಕಡಿಮೆಯಾಗಿರುತ್ತೆ. ಶಿವನಿಗೆ ಬಿಲ್ವಪತ್ರೆ ತುಂಬ ಪ್ರಿಯವಾದದ್ದು. ಇದಕ್ಕೆ ವೈಜ್ಞಾನಿಕ ಕಾರಣ ಕೂಡ ಇದೆ. ಬಿಲ್ವಪತ್ರೆಯಲ್ಲಿ ಉಸಿರಾಟದ ತೊಂದರೆಯನ್ನು ನಿವಾರಿಸುವ ಶಕ್ತಿ ಇದೆ. ನಾವು ಶಿವಲಿಂಗಕ್ಕೆ ಬಿಲ್ವಪತ್ರೆಯನ್ನು ಅರ್ಪಿಸುವಾಗ ಅದು ನಮ್ಮ ದೇಹದೊಳಗೆ ಸೇರಿ ಅನೇಕ ರೀತಿಯಾದಂತಹ ಉಸಿರಾಟದ ತೊಂದರೆ ಕೂಡ ಕಡಿಮೆ ಮಾಡುತ್ತೆ. ಮತ್ತು ಶಿವಲಿಂಗವನ್ನು ಒಂದು ವಿಶೇಷವಾದಂತಹ ಕಲ್ಲಿನಿಂದ ಮಾಡಿರುವುದರಿಂದ ಅದರ ಮೇಲೆ ನಾವು ನೀರನ್ನು ಸಮರ್ಪಿಸಿದಾಗ ಅದರಲ್ಲಿ ಯಥೇಚ್ಛವಾದಂಥ ಒಂದು ಶಕ್ತಿ ಬಿಡುಗಡೆಯಾಗುತ್ತೆ ಅಂತ ಹೇಳ್ತಾರೆ. ಶಿವಾಲಯವನ್ನು ವಾಸ್ತುವಿನ ಪ್ರಕಾರ ಕಟ್ಟಿರುವುದರಿಂದ ಇಲ್ಲಿ ಗುರುತ್ವಾಕರ್ಷಣೆ ಹೆಚ್ಚಿನದಾಗಿರುತ್ತೆ. ಇದನ್ನು ನಾವು ಶಿವಶಕ್ತಿ ಅಂತ ಕೂಡ ಕರಿತೀವಿ. ನಮ್ಮ ಪೂರ್ವಜರು ಇದನ್ನೆಲ್ಲ ಅರಿತೇ ಹಬ್ಬ ಮತ್ತು ಹರಿದಿನಗಳನ್ನು ಆಚರಣೆಯನ್ನು ಮಾಡ್ತಾಯಿದ್ರು. ಈ Mahashivratri ಯ ಸುದಿನದಂದು ನಾವು ನೀವೆಲ್ಲರೂ ಭಕ್ತಿ ಶ್ರದ್ಧೆಯಿಂದ ಶಿವನನ್ನು ಜಪ ಮಾಡಿ, ಉಪವಾಸ ಮತ್ತು ಜಾಗರಣೆ ಮಾಡಿ ಶಿವನ ಕೃಪೆಗೆ ಪಾತ್ರರಾಗೋಣ. ಆ ಶಿವನು ನಮ್ಮ ನಿಮ್ಮೆಲ್ಲರ ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸಿ ಜೀವನವನ್ನು ನವೋಲ್ಲಾಸದಿಂದ ಇರುವಂತೆ ಮಾಡಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ವೀಕ್ಷಕರೇ, ಇದು ನನಗೆ ಗೊತ್ತಿರುವಂತಹ Shivaratri ಹಬ್ಬದ ವಿಶೇಷಗಳು. ದಯವಿಟ್ಟು ನಿಮಗೂ ಏನೆಲ್ಲ ಕಥೆಗಳು ಗೊತ್ತಿದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ. ಇದರಿಂದ ಎಲ್ಲರಿಗೂ ಮಾಹಿತಿಯನ್ನು ತಲುಪಿಸಿದಂತಾಗುತ್ತೆ. ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.